ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಡೈಲಿ ರೊಟೀನ್ ವ್ಲಾಗ್ಸ್ನ ಅಪ್ಲೋಡ್ ಮಾಡಿ ಬಹಳನೇ ದಿನ ಆಗಿತ್ತು ಅಲ್ವಾ? ನಾನು ಕೂಡ ತುಂಬ ಮಿಸ್ ಮಾಡ್ಕೊಳ್ತೀನಿ ನನ್ನ ಡೈಲಿ ರೊಟೀನ್ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದು, ನಿಮ್ಗಳ ಜೊತೆ ಸುಮಾರು ಕಂಟೆಂಟ್ನ ಅಥವಾ ನನಗೆ ಗೊತ್ತಿರೋ ಟಾಪಿಕ್ಗಳ ಬಗ್ಗೆ ಮಾತಾಡಿಕೊಂಡು ವ್ಲಾಗ್ ಮಾಡೋದು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ನನ್ನ ಈಗಿನ ರೊಟೀನ್ ಸ್ವಲ್ಪ ಬೇರೆ ಇರೋದ್ರಿಂದ ವ್ಲಾಗ್ನ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗಿನ ಬೆಳಗಿನ ರೊಟೀನು ನಂದಾಗಿರ್ಬೋದು, ಸಮನ್ವಿದಾಗಿರ್ಬೋದು, ಇಬ್ಬರದ್ದು ಸ್ವಲ್ಪ ಚೇಂಜ್ ಆಗೋಗಿದೆ ಮಗು ಆದಮೇಲೆ. ಸಮನ್ವಿ ಅಂತೂ ಅಜ್ಜಿ ತಾತ ಇರೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಆಟ ಎಲ್ಲ ಆಡಿ ಆಮೇಲೆ ರೆಡಿಯಾಗಿ ಸ್ಕೂಲ್ಗೆ ಹೋಗೋದವಳು. ವಿಡಿಯೋನ ಆ ಕಡೆ ತನಕ ನೋಡಿ ಆಯಿತಾ. ಒಂದು ವಿಷಯದ ಬಗ್ಗೆ ಮಾತಾಡಬೇಕು, ಅದಾದಮೇಲೆ ಒಂದು ರೆಸಿಪಿ ಶೇರ್ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ನೀವೆಲ್ಲ ಕೇಳಿರೋ ಕೆಲವು ಕ್ವೆಶನ್ಗಳಿಗೆ ಇವತ್ತಿನ ವಿಡಿಯೋನಲ್ಲಿ ಉತ್ತರ ಕೊಡ್ತಾ ಇದ್ದೀನಿ.
ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ ಈಗಷ್ಟೇ. ಸ್ನಾನ ಎಲ್ಲ ಮುಗಿಸಿ ತಿಂಡಿ ಬೆಳಗ್ಗೆನೆ ತಿಂದ್ಬಿಟ್ಟಿರ್ತೀನಿ. ಸ್ವಲ್ಪ ಮಸಾಜ್ ತಗೊಳ್ತೀನಿ ನಾನು ಮಧ್ಯಾಹ್ನ 11:30 ಅಷ್ಟೊತ್ತಲ್ಲಿ. ಬಾಡಿ ಮಸಾಜ್ ಮಾಡೋಕ್ಕೆ ಬರ್ತಾರೆ ನನಗೆ ಯೂಶ್ವಲಿ. ಏನಂತಂದರೆ ನನಗೆ ವಾಟರ್ ರಿಟೆನ್ಷನ್ ಜಾಸ್ತಿ ಇತ್ತು, ಕೈ ಕಾಲೆಲ್ಲ ತುಂಬ ದಪ್ಪ ಊದ್ಕೊಳ್ತಾ ಇತ್ತು ನಂದು ಡೆಲಿವರಿ ಆಗಿ ಒಂದು ವಾರ ಆದಮೇಲೆ. ಸೊ ಮಸಾಜ್ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಮನೇಲೇ ಯಾರಾದರೂ ಮಾಡೋಂಗಿದ್ರೆ ಮಾಡಿಸ್ಕೋಬೋದು, but full body massage service ಇದೆ ಅಂತ ಆನ್ಲೈನಲ್ಲಿ ನೋಡಿದೆ. ಹಾಗಾಗಿ ಒಂದು 15 ದಿನಗಳ ಕಾಲ ಬಾಡಿ ಮಸಾಜ್ ಸರ್ವಿಸ್ ತೊಗೊಂಡಿದ್ದೆ. ತುಂಬ ಹಿತ ಅನ್ನಿಸ್ತು. ಬ್ಯಾಕ್ ಪೇನು ಇದೆಲ್ಲ ಹೋಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಯೂಶ್ವಲಿ ಬಾಣಂತಿಯರಿಗೆ ಬಾಡಿ ಮಸಾಜ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಯೂಸ್ಫುಲ್ ಅನಿಸುತ್ತೆ, ಮತ್ತು ಆ ಪೇನ್ ಏನಾದರೂ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಈಗಷ್ಟೇ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ತಲೆ ಬಾಚ್ಕೊಂಡಿಲ್ಲ. ಈಗ ತಲೆ ಬಾಚ್ಕೊಂಡು ಒಂದು ಸ್ವಲ್ಪ ರೆಡಿಯಾಗಿ ಕೆಳಗೆ ಹೋದರೆ ಮಗು ಮಲ್ಕೊಂಡಿರ್ತಾನೆ. ಆ ಟೈಮಲ್ಲಿ ಒಂದು ಸ್ವಲ್ಪ ಅಮ್ಮ ಅಪ್ಪ ನೋಡ್ಕೋತಿರ್ತಾರೆ ಒಂದು 45 ಮಿನಿಟ್ಸ್ ಕಾಲ. ನಾನು ಮಸಾಜ್ ಎಲ್ಲ ಮುಗಿಸ್ಕೊಂಡು ಹಿತವಾಗಿರುತ್ತೆ. ನಿದ್ದೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ರಾತ್ರಿ ಅಂತೂ ಸರಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲಲ್ವ. ಸೊ ಮಧ್ಯಾಹ್ನ ಅಂದರೆ ಮಸಾಜ್ ಮುಗಿಸ್ಕೊಂಡು ಹೋಗಿ ಊಟ ಎಲ್ಲ ಮುಗಿಸಿ ಒಂದು 3/4 ಗಂಟೆಯಿಂದ ಹಿಡಿದು 1 ಅವರ್ವರೆಗೂ ಮಲ್ಕೊಂಡಿರ್ತೀನಿ. ಮಗು ಇನ್ನೂ ಮಲ್ಕೊಂಡಿದ್ರೆ ಪರ್ಮಿಟ್ ಮಾಡ್ತು ಅಂತಂದರೆ 2 ಅವರ್ಸ್ವರೆಗೂ ಮಲ್ಕೊಂಡ್ಬಿಡ್ತೀನಿ. Because ನಿದ್ದೆ ಅನ್ನೋದೇ ಇರಲ್ಲ, ಅದೊಂಥರ ಇರಿಟೇಷನ್ ಆಗಿಬಿಟ್ಟಿರುತ್ತೆ. ಈಗೀಗ ಸ್ವಲ್ಪ ಸೆಟ್ ಆಗಿದೆ. ಬಟ್ ಶುರು ಶುರುನಲ್ಲಿ ಅಳುನೇ ಬಂದ್ಬಿಡೋದು ಬೆಳಗಿನ ಜಾವ. ಅಯ್ಯೋ ಆಗ್ತಾ ಇಲ್ಲಪ್ಪ ನನಗೆ ಮಗು, ಇಡೀ ರಾತ್ರಿ ಎದ್ದಿರ್ಬೇಕಾಯ್ತು, ಅವ್ನು ಮಲಗ್ತಾನೆ ಇರಲಿಲ್ಲ, ಆಗಲ್ಲಪ್ಪ ದೇವರೇ ಅಂತ ಅನ್ನಿಸ್ತಾ ಇತ್ತು. ಈಗೀಗ ಸ್ವಲ್ಪ ಅಡ್ಜಸ್ಟ್ ಆಗಿದೆ. ಸೊ ಹಾಗಾಗಿ ಅನಿಸೋದಿಲ್ಲ.
ಇವತ್ತು ನಮ್ಮ ಮನೇಲಿ ಊಟಕ್ಕೆ ನುಗ್ಗೆ ಸೊಪ್ಪಿನ ದಾಲ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಜೊತೆಗೆ ಯಾವುದಾದ್ರೂ ಒಂದು ಪಲ್ಯ ಇರುತ್ತೆ. ಸೊ ನಿಮ್ಮ ಜೊತೆ ಇವತ್ತು ನುಗ್ಗೆ ಸೊಪ್ಪಿನ ದಾಲ್ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
ನುಗ್ಗೆ ಸೊಪ್ಪಿನ ದಾಲ್ ಮಾಡೋದಕ್ಕೆ ಹೆಸರುಬೇಳೆ 1-1.5 ಕಪ್ಪಷ್ಟು ಹೆಸರುಬೇಳೆ, ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದಾರೆ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿನೇ, because ಬಾಣಂತಿರಿಗೆ ಖಾರ ಕಮ್ಮಿ ಕೊಡ್ತಾರೆ. ನೀವು ಮಾಡ್ತಿರ್ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು. ಅದ್ರ ಜೊತೆಗೆ ಈರುಳ್ಳಿ ಮತ್ತು ಒಂದು 2ರಿಂದ 3 ಟೊಮ್ಯಾಟೊ ಇಷ್ಟೂ ಹಾಕಿ, ಅರಿಶಿನ ಹಾಕಿ, ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 3ರಿಂದ 4 ವಿಸಲ್ ಆಗೋವರೆಗೂ ಒಂದು ಚೆನ್ನಾಗಿ ಮೊಸರಾಗೋ ಥರ ಬೇಯಿಸ್ಕೊಳ್ಬೇಕು. ಈ ರೆಸಿಪಿ ಹೆಂಗೆ ಗೊತ್ತಾ, ಆಂಧ್ರ ಸ್ಟೈಲ್ ಪಪ್ಪು ಇರುತ್ತಲ್ಲ ಅದೇ ಥರನೇ ಡಿಟ್ಟು. ಆದರೆ ಪಪ್ಪುಗೆ ತೊಗರಿಬೇಳೆ ಹೆಸರುಬೇಳೆ ಎರಡೂ ಹಾಕ್ತಾರೆ, ಬಟ್ ಇಲ್ಲಿ ಬರೀ ಹೆಸರುಬೇಳೆ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಕುಕ್ಕರೆಲ್ಲ ಕೂಗಿ ಚೆನ್ನಾಗಿ ಮೊಸರಾಗಿ ಬೆಂದಮೇಲೆ ಒಂದು ಮತ್ತು ಕೋಲ್ ಅಂತ ಬರುತ್ತಲ್ಲ, ಅದನ್ನು ತೊಗೊಂಡು ಚೆನ್ನಾಗಿ ಮ್ಯಾಶ್ ಮಾಡಿಬಿಡ್ಬೇಕು. ಫುಲ್ ಬೇಳೆ ಎಲ್ಲನೂ ಸಾಫ್ಟ್ ಆಗೋ ಥರ, ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲನೂ ಕರ್ಗೋ ಥರನೇ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾವು ತೊಳೆದಿಟ್ಕೊಂಡಿದ್ದಂಥ ನುಗ್ಗೆ ಸೊಪ್ಪು ಆಲ್ಮೋಸ್ಟ್ 1-1.5 ಕಟ್ಟಷ್ಟು ನುಗ್ಗೆ ಸೊಪ್ಪು ಹಾಕ್ಕೊಂಡು ಮತ್ತು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಹೆಸರುಬೇಳೆ ಅದರಿಂದ ತುಂಬ ಗಟ್ಟಿ ಇರುತ್ತಲ್ಲ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಗೇನಾದರೂ ಬೇಯಿಸ್ಕೊಳ್ಬಹುದು. ಇಲ್ಲ ಅಂತಂದರೆ ಕುಕ್ಕರ್ ಮುಚ್ಚಳ ಮುಚ್ಚಿ ಇನ್ನೂ ಒಂದ್ಸಲಿ ಕೂಗಿಸ್ಕೊಂಡ್ರೆ ಸಾಕು, ಸೊಪ್ಪು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಇದು ಬರೀ ಬಾಣಂತಿಯರಷ್ಟೇ ಅಲ್ಲ, ನಾವು ಜನರಲಾಗಿ ಮನೇಲಿ ಮಾಡ್ಕೊಂಡು ತಿಂದರೂ ಅಷ್ಟು ರುಚಿಯಾಗಿರುತ್ತೆ. ಸೊಪ್ಪು ಬೆಂದಮೇಲೆ ಚೆನ್ನಾಗಿ ಒಂದ್ಸಲಿ ಬೆರೆಸ್ಕೊಂಡು, ತುಂಬ ಗಟ್ಟಿಯಾಗಿದೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು, ಇಲ್ಲ ಗಟ್ಟಿಯಾಗೇ ಇದ್ದರೆ ಚೆನ್ನಾಗಿರುತ್ತೆ ಅಂದರೆ ಹಾಗೆ ಬಿಟ್ಕೋಬೋದು. ಇದಕ್ಕೆ ಒಗ್ಗರಣೆ, ಇದಕ್ಕೆ ತುಪ್ಪದ ಒಗ್ಗರಣೆ, ತುಪ್ಪ ಇಲ್ಲ ಎಣ್ಣೆಲಾದರೂ ಹಾಕೋಬೋದು. ಇದಕ್ಕೆ ನಾವು ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟಿರೋದು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಮೆಂತ್ಯ, ಬೆಳ್ಳುಳ್ಳಿ ಒಂದು ಅರ್ಧ ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡು ಮತ್ತು ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿ ಇಷ್ಟೂ ಒಗ್ಗರಣೆ ಕೊಟ್ಟು ಹಾಕಿದ್ರೆ ಒಂದ್ಸಲಿ ಮಿಕ್ಸ್ ಮಾಡಿಬಿಟ್ರೆ ನುಗ್ಗೆ ಸೊಪ್ಪಿನ ದಾಲ್ ರೆಡಿಯಾಗಿ ಹೋಗುತ್ತೆ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನ ತುಪ್ಪದ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಊಟ ಎಲ್ಲ ಆದಮೇಲೆ ನಮ್ಮ ಮುದ್ದು ಕೃಷ್ಣ ಸ್ವಲ್ಪ ಇವಾಗ ಆಟ ಆಡೋದೆಲ್ಲ ಜಾಸ್ತಿ ಹೋಗಿದೆ, ಕಾಲು ಕೈಯೆಲ್ಲ ಬಡ್ಸ್ಕೊಂಡು ಆಟ ಆಡ್ತಿರ್ತಾನೆ. ಹಾಗಾಗಿ ಅವ್ನಿಗೆ ಇದೊಂದು ಆಟ ಸಾಮಾನು ತರಿಸಿದ್ದೀನಿ. ಸೊ ಮಕ್ಕಳು ಹೀಗೆ ಕಾಲು ಒದ್ದಾಗ ಅದು ಪಿಯಾನೋ ಥರ, ಅದ್ರ ಮೇಲೆ ಒದ್ದ ತಕ್ಷಣ ಸೌಂಡ್ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಮೇಲೆಲ್ಲ ಗಿಲ್ಕಿಗಳಿದ್ರೆ ನೋಡ್ಕೊಂಡು ಆಟ ಆಡ್ತಾನೆ ಅಂತ ಹೇಳಿ ಇದನ್ನು ತರಿಸ್ಕೊಂಡಿದ್ದೀನಿ. ಇಬ್ಬರು ಮಕ್ಕಳು ಆದಮೇಲೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ, ಎಸ್ಪೆಷಲಿ ಸ್ಟಾರ್ಟಿಂಗ್ ಫೇಸಲ್ಲಿ. ಅಂದರೆ ಮಕ್ಕಳು ಇಬ್ಬರು ಅಡ್ಜಸ್ಟ್ ಆಗೋ ಟೈಮ್ವರೆಗೂ ತುಂಬಾ ಕಷ್ಟ ಅಂತ ಅನಿಸ್ಬಿಡುತ್ತೆ. ಇವ್ರ ಕಡೆ ನೋಡೋದು, ಅವ್ರ ಕಡೆ ನೋಡೋದು, ದೊಡ್ಡ ಮಗುಗೆ ನಾನು ನೆಗ್ಲೆಕ್ಟೆಡ್ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೇನೋ ಅಂತ ಅವ್ರ ಕಡೆ ಜಾಸ್ತಿ ಗಮನ ಕೊಡೋದು, ಅಥವಾ ಈ ಚಿಕ್ಕ ಮಗುನ ನೋಡೋದು ಗೊತ್ತಾಗೋದೇ ಇಲ್ಲ. ಕೆಲವು ಸಲ ಅಷ್ಟು ಟೆನ್ಷನ್ ಆಗಿಬಿಡುತ್ತೆ. ಆ ಥರ ತುಂಬ ಮಾನಸಿಕವಾಗಿ ತುಂಬ ಓಡ್ತಾ ಇರುತ್ತೆ, ಮಕ್ಕಳಿಗೆ ಇಬ್ರಿಗೂ ಕರೆಕ್ಟ್ ಅಟೆನ್ಷನ್ ಕೊಡ್ತಾ ಇದ್ದೀವೋ ಇಲ್ವೋ ಅಂತ.
ಆದರೆ ಈ ಸಮಯದಲ್ಲಿ
ತಾಳ್ಮೆ ತಗೊಳ್ಬೇಕು ನಾವು ಪೇರೆಂಟ್ಸ್ ಆಗಿರೋರು. ಯಾಕಂತಂದರೆ ದೊಡ್ಡ ಮಗು ಮೇಲೆ ತುಂಬಾ ಪ್ರಭಾವ ಬೀರ್ಬಿಡುತ್ತೆ. ನಾವೇನಾದರೂ ಸಿಡ್ಕಿ ಅವ್ರನ್ನ ಒಂಚೂರು ಇದು ಮಾಡಿದ್ರೇನು ಅವ್ರ ಕಡೆ ಅಟೆನ್ಷನ್ ಕಮ್ಮಿ ಆಗ್ತಿದೆಯೇನೋ ಅಂತ ಒಂದು ಭಾವನೆ ಬರುತ್ತೆ. ಆ ಭಾವನೆ ಬರ್ದಿರೋ ಥರ ಆದಷ್ಟು ನೋಡ್ಕೊಳ್ಳೋಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಇಲ್ಲಿ ಸಮನ್ವಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಅವ್ರ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ ನೆಕ್ಸ್ಟ್ ಮಂತು. ಹಾಗಾಗಿ ಮನೇಲೆಲ್ಲ ಬಂದು ಅದೇ ಹಾಡು ಹಾಕ್ಕೊಂಡು TV ನೋಡಿಕೊಂಡು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ ಅವಳು.
ಹಾಯ್, ಊಟ ಎಲ್ಲ ಮುಗೀತು ನಂದು. ವಿಡಿಯೋನ ಎಂಡ್ ಮಾಡೋಕ್ಕೆ ಮುಂಚೆ ಕಳೆದ ವಿಡಿಯೋನಲ್ಲಿ ಅಂದರೆ ಬಾಣಂತಿ ಆಹಾರ ವಿಡಿಯೋ ಮಾಡಿದ್ನಲ್ವ, ಆ ವಿಡಿಯೋನಲ್ಲಿ ಸುಮಾರು ಜನ ಕೆಲವು ಕ್ವೆಶನ್ಗಳನ್ನ ಕೇಳಿದ್ರಿ. ಕೆಲವರಿಗೆ ಹಾಗೆ ಉತ್ತರ ಕೊಟ್ಟೆ, ಕೆಲವು ರಿಪೀಟೆಡ್ ಕ್ವೆಶನ್ಗಳಿತ್ತು. ಸೊ ಪ್ರತಿಯೊಬ್ಬರಿಗೂ ರೆಸ್ಪಾಂಡ್ ಮಾಡೋ ಬದಲು ಮತ್ತೆ ಒಂದು ವಿಡಿಯೋನಲ್ಲೇ ಆನ್ಸರ್ ಮಾಡಿಬಿಟ್ರೆ ಎಲ್ಲರಿಗೂ ತಲುಪತ್ತೆ ವಿಷಯ ಅಂತ ಹೇಳಿ ನಿಮ್ಮೆಲ್ಲ ಕ್ವೆಶನ್ಸ್ಗೆ ಇವಾಗ ನಾನು ಆನ್ಸರ್ ಮಾಡಿಬಿಟ್ಟೆ ಆಮೇಲೆ ವಿಡಿಯೋ ಎಂಡ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ. ಅದೇನಾಗುತ್ತೆ ಗೊತ್ತಾ, ಒಂದಿಬ್ರು ಮೂರು ಜನಕ್ಕೂ ರೆಸ್ಪಾಂಡ್ ಮಾಡಿದೆ ಹಾಗೂ ಆಮೇಲೆ ತುಂಬ ಬರ್ತಾನೆ ಇದೆ ಕ್ವೆಶನ್ಸು, ಎಷ್ಟು ಜನಕ್ಕೆ ರೆಸ್ಪಾಂಡ್ ಮಾಡೋದು. ಸೊ ಬೆಟರ್ ವೀಡಿಯೋನಲ್ಲಿ ಹೇಳಿಬಿಟ್ರೆ ಎಲ್ರಿಗೂ ತಲುಪತ್ತೆ ಅಂತ ಹೇಳಿ ಒಂದು ಸ್ವಲ್ಪ ರಿಪೀಟೆಡ್ ಕ್ವೆಶನ್ಸ್ನ ಬರೆದಿಟ್ಕೊಂಡಿದ್ದೀನಿ. ಸೊ that ಮುಂದೆ ಯಾರಾದರೂ ವೀಡಿಯೋ ನೋಡೋರ್ಗು ಅನುಕೂಲ ಆಗತ್ತೆ ಅಂತ ಹೇಳಿ. ಮೊದಲನೇದಾಗಿ ಸೌಭಾಗ್ಯ ಶುಂಠಿ ಎಲ್ಲಿ ಸಿಗತ್ತೆ, ಮಹಾಸೌಭಾಗ್ಯ ಶುಂಠಿ ಎಲ್ಲಿ ಸಿಗತ್ತೆ ಅಂತ ಕೇಳಿದ್ದೀರಾ. ಸೊ ಸೌಭಾಗ್ಯ ಶುಂಠಿ ಅದು ಆಯುರ್ವೇದಿಕ್ ಅಂಗಡಿಗಳಿರುತ್ತಲ್ವ, ಆ ಅಂಗಡಿಗಳಲ್ಲಿ ಸಿಗತ್ತೆ. ನಮ್ಮದು ಯಾವುದೋ ಆಯುರ್ವೇದಿಕ್ ಅಂಗಡಿನಲ್ಲೇ ತಂದಿದ್ದು, ಇಲ್ಲ ಮಲ್ಲೇಶ್ವರಮಲ್ಲಿ ಗ್ರಂಥಿಗೆ ಅಂಗಡಿನಲ್ಲಿ ನಮ್ಮ ಅಪ್ಪಾಜಿ ತಂದಿದ್ದು. ಬಟ್ ಆಲ್ಮೋಸ್ಟ್ ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗತ್ತೆ. ಅಕಸ್ಮಾತ್ ಅಲ್ಲಿ ಸಿಗಲಿಲ್ಲ ಅಂತಂದರೆ ನೀವು ಅಮೆಝಾನಲ್ಲಿ ಸಿಗುತ್ತೆ. ನಾನು ನೋಡಿದ್ದೀನಿ, ಬಟ್ ನಾನು ತರಿಸ್ಕೊಂಡಿಲ್ಲ. ಬಟ್ ಅಮೆಜಾನ್ನಲ್ಲಿ ಇದೆ ಮಹಾಸೌಭಾಗ್ಯ ಶುಂಠಿ ಅಂತ. ನಾನು ಲಾಸ್ಟ್ ವೀಡಿಯೋನಲ್ಲಿ ಅದೇನು ಫೋಟೋ ಅಥವಾ ಪಿಕ್ಚರ್ ಹಾಕಿದ್ನಲ್ಲ, ಅದೇ ಈ ಥರನೇ ಇರುತ್ತೆ. ಬೇಕಾದರೆ ಅದೇ ಬ್ರ್ಯಾಂಡ್ದು ಕೂಡ ನೀವು ತಗೊಳ್ಬೋದು. ಚೆನ್ನಾಗಿದೆ, ನಾನು ಅದನ್ನೇ ಉಪಯೋಗಿಸ್ತಿರೋದು ಒಂದು ತಿಂಗಳಿಂದನೂ. ತುಂಬಾ ಚೆನ್ನಾಗಿದೆ, ತುಂಬ ಎಫೆಕ್ಟಿವ್ ಆಗಿ ಕೂಡ ಇದೆ. ಆಮೇಲೆ ಬಾಣಂತಿಗೆ ಇಡ್ಲಿ ಕೊಡ್ಬೋದಾ, ಬಾಣಂತಿಗೆ ಅನ್ನ ಕೊಡ್ಬೋದಾ, ಸೋರೆಕಾಯಿ ಕೋಲ್ಡ್ ಅಲ್ವಾ ತಗೊಳ್ಬಾರ್ದಲ್ವಾ, ಆಮೇಲೆ ಈರುಳ್ಳಿ ತಿನ್ಬೋದಾ ಅಂತೆಲ್ಲ ಕೇಳಿದ್ದೀರಾ. ಆ್ಯಕ್ಚುಲಿ ನೋಡಿ, ಇದೆಲ್ಲ ಹೀಗೆ ಇದೇ ತಿನ್ನಬೇಕು ಇದೇ ತಿನ್ನಬಾರ್ದು ಅಂತಲ್ಲ, ನಮ್ಮ ಮನೆಗಳಲ್ಲಿ ಇದನ್ನು ಫಾಲೋ ಮಾಡ್ತಾರೆ ಅಂತ ಅಷ್ಟೇ ಹೇಳ್ಬೋದು. Because ಸುಮಾರು ಜನ ಇದೆಲ್ಲ ಯಾವುದು ಫಾಲೋ ಮಾಡ್ತಾನೆ ಇರಲ್ಲ, ಎಲ್ಲ ಊಟ ಮಾಡ್ತಿರ್ತಾರೆ, ಎಲ್ಲ ಚೆನ್ನಾಗೇ ಇರತ್ತೆ. ಕೆಲವ್ರ ಮನೇಲಿ ಏನೇನೋ ಕೊಡೋದಿಲ್ಲ, ನಾನು ನೋಡಿದ್ದೀನಿ, ತರಕಾರಿ ಕೊಡೋದಿಲ್ಲ, ಬರೀ ರಸಮ್ ಮಾತ್ರ ಕೊಡ್ತಾರೆ, ಪೆಪ್ಪರು ಅಥವಾ ಜೀರಿಗೆ ಹಾಕಿರೋ ರಸಮ್ ಆಗಿರ್ಬೋದು, ತುಂಬ ರೆಸ್ಟ್ರಿಕ್ಟೆಡ್ ಊಟ ಕೊಡ್ತಾರೆ. ಸೊ ಒಬ್ಬೊಬ್ಬರು ಮನೆ ಪದ್ಧತಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಮನೇಲಿ ಒಂದೊಂದು ಊಟ ಇದು ಫಾಲೋ ಮಾಡ್ತಾರೆ. ನಮ್ಮ ಮನೇಲಿ ಕೊಡ್ತಾ ಇದ್ದಾರೆ, ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲ ಕೊಡ್ತಾನೆ ಇದ್ದಾರೆ. ನನ್ನ ಮಗ ಸಣ್ಣ ಗಲಾಟೆ ಮಾಡ್ತಾ ಇದ್ದಾನೆ, ಈಗಷ್ಟೇ ಮಲಗಿಸ್ಬಿಟ್ಟು ಬಂದೆ, ಯಾಕೋ ಅವನಿಗೆ ನಿದ್ದೆ. ಒಂದು ನಿಮಿಷ, I'll be back.
ಕೆಲವು ಸಲ ಹಾಗೇನೆ ಚಿಕ್ಕ ಚಿಕ್ಕ ಶಬ್ದಕ್ಕೂ ಎಚ್ಚರ ಮಾಡ್ಕೊಂಡು ಎದ್ಬಿಡ್ತಾನೆ. ಒಂದು ಎರಡು ಸಲ ತೂಗಿದ್ರೆ ಸುಮ್ಮನೆ ಆಗ್ಬಿಡ್ತಾನೆ. ಕೆಲವು ಸಲ ಜೋರು ಶಬ್ದ ಇರುತ್ತೆ, ಮಿಕ್ಸಿ ಹಾಕ್ತಾ ಇರ್ತೀವಿ, ಇಲ್ಲ ಸಮನ್ವಿ ಜೋರು ಹಾಡಾಕೊಂಡು ಡ್ಯಾನ್ಸ್ ಮಾಡ್ತಿರ್ತಾಳೆ, ಎಚ್ಚರನೇ ಆಗಲ್ಲ. ಸೊ ಮಕ್ಕಳು ನಿದ್ದೆನೇ ಹಾಗೆ. ಅವನ್ನ ಜೋಲಿಲಿ ಮಲಗಿಸೋದು ಅಭ್ಯಾಸ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮಲ್ಕೋತಾರೆ, ಬೆಚ್ಚಗಿರತ್ತಲ್ಲ, ಅಮ್ಮ ತಬ್ಕೊಂಡಿರೋ ಥರನೇ ಫೀಲ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಜೋಲಿಲಿ ಮಲಗಿಸಿದ್ದೀನಿ. ಅದು ಅಲ್ಲದೆ ಬೆನ್ನಿಗೆ ಸ್ಟ್ರೆಂತ್ ಬರತ್ತಂತೆ ಜೋಲಿಲಿ ಹಾಕಿದ್ರೆ, ಹಾಗಾಗಿ ಅವನ್ನ ಜೋಲಿಲಿ ಮಲಗಿಸೋದು ಅಭ್ಯಾಸ ಮಾಡಿದ್ದೀನಿ.
ಸೊ ಆಹಾರ ಸಾರಿ ಅವನು ನಾನು ಮಾತಾಡ್ತಿದ್ದೀನಿ ಅಂತ ಎಚ್ಚರ ಆಯಿತೋ ಏನು ಕತೆನೋ ಗೊತ್ತಿಲ್ಲ, ಆಗಾಗ ಒಂದು ಸ್ವಲ್ಪ ಎಚ್ಚರ ಮಾಡ್ಕೊಳ್ತಾ ಇರ್ತಾನೆ. ಕಂಟಿನ್ಯೂಸ್ ನಿದ್ದೆ ಅಂತೂ ಮಾಡೋದಿಲ್ಲ ಈ ಮಕ್ಕಳು. ಸೊ ಎನಿವೇಸ್, ನಾನು ಏನು ಹೇಳ್ತಿದ್ದೆ ಆಹಾರದ ಬಗ್ಗೆ. ಕೆಲವ್ರು ಎಲ್ಲ ತಿಂತಾರೆ, ಏನೂ ಪ್ರಾಬ್ಲಮ್ ಆಗಿರೋದಿಲ್ಲ. ಸುಮಾರು ಜನ ಹೇಳಿದ್ರು ನಾನು ತೊಗರಿಬೇಳೆ ತಿಂತಾ ಇದ್ದೀನಿ ಅಂತ. ಅದು ತಿನ್ಬೋದು ನಿಮ್ಮ ಮನೇಲಿ ಕೊಡ್ತಾಯಿದ್ರೆ. ಆ್ಯಂಡ್ ನಿಮಗೆ ನಿಮ್ಮ ಮಗುಗೆ ಪ್ರಾಬ್ಲಮ್ ಆಗ್ತಿಲ್ಲ ಅಂತಂದರೆ ಖಂಡಿತ ತಿನ್ನಬಹುದು. ಅಂದರೆ ನಮ್ಮ ಮನೆಗಳಲ್ಲಿ ಕೊಡಲ್ಲ ಅಂತ ರೆಸ್ಟ್ರಿಕ್ಟ್ ಮಾಡಿದರೆ ನಾನು ಅಷ್ಟು ವಿರೋಧನೂ ಮಾಡೋಕ್ಕೆ ಹೋಗಲ್ಲ. ಸರಿ ಪರವಾಗಿಲ್ಲ, ಒಂದು ತಿಂಗಳು ತಾನೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ನಾನು ಕೂಡ ತಿಂತಾಯಿದ್ದೀನಿ. ಹೆಂಗೋ ನನಗೂ ಮಗುಗೂ ಆರೋಗ್ಯವಾಗಿದ್ದರೆ, ಮಗುಗೆ ಯಾವುದೇ ಪ್ರಾಬ್ಲಮ್ ಆಗದಿದ್ರೆ ಸಾಕು ಅನ್ನೋ ಒಂದು ಇದಕ್ಕೋಸ್ಕರ ಮನೇಲಿ ಹೇಳ್ದಂಗೆ ಕೇಳಿಕೊಂಡು ಊಟಗಳನ್ನ ಮಾಡ್ತಾಯಿದ್ದೀನಿ ಅಷ್ಟೇ. ಅದರ್ವೈಸ್ ಇದೆಲ್ಲ ಸೋರೆಕಾಯಿ ತುಂಬ ಒಳ್ಳೆಯದು. ಸೋರೆಕಾಯಿ ನನಗೆ ಶೀತ ಅಂತ ಗೊತ್ತಿಲ್ಲ, ಶೀತನೋ ಉಷ್ಣನೋ ಅಂತೆಲ್ಲ, ಬಟ್ ಯೂಶಲಿ ಮೊದಲಿಂದನೂ ಹೇಳ್ತಾರೆ ಸೋರೆಕಾಯಿ ತಿಂದರೆ ಹಾಲು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ, ಸೋರೆಕಾಯಿ ಸಬ್ಸಿಗೆ ಸೊಪ್ಪೆಲ್ಲನೂ. ಸೊ ಹಾಗಾಗಿ ಸೋರೆಕಾಯಿ ಬಗ್ಗೆ ಅಷ್ಟು ಗೊತ್ತಿಲ್ಲ. ಅನ್ನ ಕೊಡ್ತಾರೆ ನಮ್ಮ ಆ್ಯಕ್ಚುಲಿ ಅನ್ನದ ಬಗ್ಗೆ ನಮ್ಮನೆ ಪಾತ್ರೆ ತೊಳೆಯೋಕ್ಕೆ ಬರ್ತಾರೆ ಒಬ್ಬರು, ಅವ್ರು ಕೂಡ ಹೇಳ್ತಾಯಿದ್ರು ಅನ್ನ ನಾವು ತಿನ್ನಲ್ಲ, ನಾವು ರೊಟ್ಟಿನೇ ತಿನ್ನೋದು ಅಂತ ಹೇಳಿ. ಅದೇ ಒಬ್ಬೊಬ್ಬರು ಮನೇಲಿ ಆಹಾರ ಪದ್ಧತಿಗಳು ಒಂದೊಂದು ಥರ ಇರುತ್ತೆ. ಸೊ it's okay, ನಿಮ್ಮ ಮನೆಯಲ್ಲಿ ಏನೇನು ಕೊಡ್ತಾರೆ ಅದು ತೊಗೊಳ್ಬೋದು. ಇನ್ ಜನರಲ್ ಎಲ್ಲ ತೊಗೊಳ್ಬೋದು, ಎಕ್ಸೆಪ್ಟ್ ಆಲೂಗೆಡ್ಡೆ, ಬದನೆಕಾಯಿ, ಕಾಳುಗಳು, ಎಸ್ಪೆಷಲಿ ಅವರೆಕಾಳು ಅಂಥದ್ದೆಲ್ಲ ತುಂಬ ಗ್ಯಾಸ್ ಆಗುತ್ತಲ್ವ. ನಮಗೇನಾಗುತ್ತೆ ಅದು ಮಗು ಕೂಡ ಎಫೆಕ್ಟ್ ಆಗುತ್ತೆ. ಲೈಕ್ ನಮಗೆ ಜಾಸ್ತಿ ತಿಂದಿದ್ದು ಗ್ಯಾಸ್ ಆಯಿತು ಅಂತಂದರೆ, ಯಾವುದೋ ಒಂದು ಆಹಾರ ನಮಗೆ ಗ್ಯಾಸ್ ಆಗ್ತಿದೆ ಅಂತಂದರೆ ಅದು ಮಗುಗೂ ಆಗತ್ತೆ ಅಂತ ಹೇಳಿ. ಹಾಗಾಗಿ ಈ ಏನದು ಆಲೂಗೆಡ್ಡೆ, ಬದನೆಕಾಯಿ ಇಂಥದ್ದು ವಾಯು ಆಗುವಂಥ ಕೆಲವು ಆಹಾರಗಳನ್ನ ಮಾತ್ರ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ ಡಾಕ್ಟ್ರುಗಳು. ಅದರ್ವೈಸ್ ಆಲ್ಮೋಸ್ಟ್ ಎಲ್ಲ ತಿನ್ನಬಹುದು. ಮತ್ತೊಂದು ಕ್ವೆಶನ್ ಕೇಳಿದ್ದೀರಾ, ಬಾಣಂತನ ಎಷ್ಟು ದಿನ ಮಾಡ್ಕೊಳ್ಬೇಕು ಅಂತ ಹೇಳಿ. ಬಾಣಂತನ ಆ್ಯಕ್ಚುಲಿ 48 ದಿನ, 6 ವೀಕ್ಸ್ ಪೀರಿಯಡ್ ಏನು ಡಾಕ್ಟರ್ಸ್ ಹೇಳ್ತಾರೆ, ಅದಕ್ಕೂ ಮೀರಿ ಇನ್ನೊಂದು ವಾರ, 7 ವಾರ ಅಂತ ಹೇಳ್ಬೋದು. ಇಷ್ಟು ದಿನ ಸ್ಟ್ರಿಕ್ಟಾಗಿ ಬಾಣಂತನ, ಆಹಾರದಲ್ಲೂ ಸ್ವಲ್ಪ ಸ್ಟ್ರಿಕ್ಟಾಗಿರುತ್ತೆ, ಮತ್ತು ರೆಸ್ಟು ಜಾಸ್ತಿ ಓಡಾಡೋಕ್ಕೆಲ್ಲ ಬಿಡಲ್ಲ, ಸ್ವಲ್ಪ ಥಂಡಿ ಉಷ್ಣ ಅದೆಲ್ಲ ಸ್ವೆಟರು ಥಂಡಿ ಆಗದಿರೋ ಥರ ನೋಡ್ಕೊಳ್ಳೋದು, ತಣ್ಣೀರು ಮುಟ್ಟದೆ ಇರೋದು, ಇದೆಲ್ಲ ತುಂಬ ಸ್ಟ್ರಿಕ್ಟಾಗಿ ಮಾಡೋದು ಮೊದಲು 48 ದಿನ. ಅದಾದಮೇಲೆ ಸ್ವಲ್ಪ ರಿಲ್ಯಾಕ್ಸೇಷನ್ ಇರುತ್ತೆ, ಸ್ವಲ್ಪ ಅದು ಆಹಾರದಲ್ಲೂ ಸ್ವಲ್ಪ ರಿಲ್ಯಾಕ್ಸೇಷನ್ ಇರುತ್ತೆ. ಅದು ಇದು ಅಂದರೆ ತೊಗರಿಬೇಳೆ ಕಟ್ಟು ಅಂತ ತಿನ್ಬೋದು, ಆ್ಯಂಡ್ ಬೇರೆ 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 ಆಹಾರದಲ್ಲೂ ಚೇಂಜಸ್ ಇರುತ್ತೆ. ಅದಾದಮೇಲೆ 48 ದಿನ ಆದಮೇಲೆ ಬೇಕಂದರೆ ಗಂಗೆ ಪೂಜೆ ಮಾಡಿ, ಯಾರೂ ನೋಡ್ಕೊಳ್ಳೋಕ್ಕಿಲ್ಲ ಅಂತಂದರೆ ಆಬ್ವಿಯಸ್ಲಿ ಮನೆ ಕೆಲಸಗಳು ಮಾಡ್ಕೊಳ್ಬೇಕಾಗತ್ತೆ. ಮನೇಲಿ ಅಮ್ಮ ಅಪ್ಪ ಯಾರಾದರೂ ಇದ್ದಾರೆ ನೋಡ್ಕೊಳ್ಳೋದಕ್ಕೆ ಅಂದರೆ ಆಲ್ಮೋಸ್ಟ್ 3 ತಿಂಗಳವರೆಗೂ 6 ತಿಂಗಳವರೆಗೂ ಬಾಣಂತನ ಮಾಡ್ತಾರೆ. ಆದರೆ ಹೇಳ್ತಾರೆ ನಮ್ಮ ಮನೆಯಲ್ಲಿ ಅಥವಾ ದೊಡ್ಡವರೆಲ್ಲನೂ ಹೇಳ್ತಾರೆ, ಒಂದು ವರ್ಷದವರೆಗೂ ಬಾಣಂತಿನೇ ಅಂತೆ. ನಮ್ಮ ದೇಹದಲ್ಲಿ ಸುಮಾರು ಚೇಂಜಸ್ ಆಗ್ತಾ ಇರತ್ತಂತೆ ಆಲ್ಮೋಸ್ಟ್ 1.5-2 ವರ್ಷದವರೆಗೂ.
ಹಾಗಾಗಿ ನಾವು ಮಗುಗೆ ಎಷ್ಟು ದಿನ ಹಾಲು ಕೊಡ್ತಾ ಇರ್ತೀವೋ ಅಲ್ಲಿವರೆಗೂ ಬಾಣಂತಿ ಅಂತ ಕನ್ಸಿಡರ್ ಮಾಡ್ತಾರೆ. ಯೂಶಲಿ ಮಗುಗೆ 1 ವರ್ಷ, 1.5, 2 ವರ್ಷದವರೆಗೂ ಹಾಲು ಕೊಡ್ತೀವಲ್ವ. ಸೊ ಆಲ್ಮೋಸ್ಟ್ 1 ವರ್ಷದವರೆಗೂ ನಮ್ಮ ದೇಹ ಹಸಿ ಮೈ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಕೆಲವು ವಿಷಯಗಳನ್ನ ಮಾಡೋಕ್ಕೆ ಬಿಡೋದಿಲ್ಲ, ಆಹಾರನೂ ಹೆಚ್ಚು ಕಮ್ಮಿ ಆಗೋದಕ್ಕೆ ಬಿಡೋದಿಲ್ಲ. ಬಟ್ ಈಗೆಲ್ಲ ನಾವು ಎಲ್ಲ ತಿಂತೀವಿ, ಸ್ವಲ್ಪ ಡಾಕ್ಟರ್ಸ್ ಹೇಳೋದು ಕೇಳ್ತೀವಿ, ಮನೆಯವ್ರು ಹೇಳೋದು ಕೇಳ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ತಾ ಇರೋದ್ರಿಂದ ನಡೆಯುತ್ತೆ. 3 ತಿಂಗಳವರೆಗೂ ಸ್ವಲ್ಪ ಸ್ಟ್ರಿಕ್ಟಾಗಿ, ಮಗು ಇನ್ನೂ ಪುಟ್ಟದಲ್ವಾ, ಅದೊಂದು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಇಮ್ಯುನಿಟಿ ಬರೋವರೆಗೂ ನಾವು ಹುಷಾರಾಗಿರಬೇಕು ಅಂತ ಹೇಳ್ತಾರಷ್ಟೆ. ಅದರ್ವೈಸ್ 48 ದಿನ ಇಲ್ಲ ಅಂತಂದರೆ 3 ತಿಂಗಳು ಸ್ಟ್ರಿಕ್ಟಾಗಿ ಸ್ವಲ್ಪ ಬೆಚ್ಚಗೆ ಬಾಣಂತನ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಕೆಲವರು ಸಣ್ಣ ಆಗಿದ್ದೀರಾ, ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಅಥವಾ ವೆಯ್ಟ್ ಲಾಸ್ ಯಾವಾಗ ಮಾಡ್ತೀರಾ, ಇನ್ನೂ ದಪ್ಪನೇ ಇದ್ದೀರಾ ಅಂತ ಸ್ವಲ್ಪ ಜನ ಹೇಳ್ತಾ ಇದ್ರು. ಇವಾಗ ನಾನು ಸದ್ಯಕ್ಕೆ ಯಾವುದೇ ವೆಯ್ಟ್ ಲಾಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. Because ನನಗೆ ಇವಾಗ ಸದ್ಯಕ್ಕೆ ಮಗು ಚೆನ್ನಾಗಿ ಇರಬೇಕು. ಸೊ ನಾನು ವೆಯ್ಟ್ ಲಾಸ್ ಮಾಡೋಕ್ಕೆ ಹೋಗಿ ಅದು ಮಗುಗೇನೋ ವ್ಯತ್ಯಾಸ ಆಗಿ ಹಾಗಾಗೋದು ಬೇಡ. 3 ತಿಂಗಳು ಮನೇಲಿ ಆ್ಯಕ್ಚುಲಿ ಮನೆ ಆಹಾರ ಮತ್ತು ಏನು ಒಳ್ಳೆ ತರಕಾರಿ, ಹಣ್ಣು, ಊಟಗಳು ಮಾಡ್ತಾಯಿದ್ದೀನಿ. ಅದರಲ್ಲೇ ಆ್ಯಕ್ಚುಲಿ ವೆಯ್ಟ್ ಲಾಸ್ ಆಗ್ತಾ ಇದೆ ಆಯಿತಾ. ಸೊ ಇನ್ನೂ ಸ್ಟ್ರಿಕ್ಟ್ ವೆಯ್ಟ್ ಲಾಸ್ ಅಂತ ಆಗಲಿ, ಎಕ್ಸಸೈಸ್ ಅಂತ ಆಗಲಿ ನಾನು ಯಾವುದನ್ನು ಶುರು ಮಾಡಿಲ್ಲ. 3 ತಿಂಗಳವರೆಗೂ ಯಾವುದನ್ನು ಶುರು ಕೂಡ ಮಾಡೋದಿಲ್ಲ. ಹಾಗಾಗಿ ವೆಯ್ಟ್ ಲಾಸ್ ಎಂಥದ್ದು ಏನೂ ಮಾಡ್ತಿಲ್ಲ. ಆ್ಯಂಡ್ ಯಾರಾದರೂ ಹಂಗೆ ಅನಿಸ್ತಾ ಇದ್ದರೆ ವೆಯ್ಟ್ ಲಾಸ್ ಮಾಡ್ಕೊಂಬಿಡ್ಬೇಕು, ಮಗು ಆಯಿತು, ಮೊದಲು 3 ತಿಂಗಳಲ್ಲೇ ಬಾಡಿ ವೆಯ್ಟ್ ಕರಗಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ದಯವಿಟ್ಟು ಅದು ತಪ್ಪು ಮಾಡೋಕ್ಕೆ ಹೋಗಬೇಡಿ, ಅರ್ಜೆಂಟ್ ಮಾಡ್ಕೋಬೇಡಿ. 9 ತಿಂಗಳಿಂದ 1 ವರ್ಷದಲ್ಲಿ ಬಂದಿರೋ ಅಂಥ ದೇಹ 3 ತಿಂಗಳಲ್ಲಿ ಕರಗಿಸ್ಬೇಕು ಅಂದರೆ ಟೈಮ್ ತಗೊಳತ್ತೆ ಅಲ್ವಾ. ಅದು ಅಲ್ಲದೆ ನಾವು ನಮಗಿಂತ ಹೆಚ್ಚಾಗಿ ಈಗ ಮಗು ಬಗ್ಗೆ ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕಾಗತ್ತೆ. ಹಾಗಾಗಿ ಸದ್ಯಕ್ಕೆ ವೆಯ್ಟ್ ಲಾಸ್ ಬಗ್ಗೆ ನಾನಂತೂ ಯೋಚನೆ ಮಾಡ್ತಿಲ್ಲ. ಅಕಸ್ಮಾತ್ ಹೊಸ ತಾಯಂದರು ಯಾರಾದರೂ ನಾನು ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ, ಬೇಗ ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಫಸ್ಟ್ 3 ತಿಂಗಳವರೆಗೂ ಕಾಯಿದ್ರೆ ಒಳ್ಳೇದು. ಮತ್ತು ಹೊಟ್ಟೆಗೆ ಬಟ್ಟೆ ಕಟ್ಕೊಳ್ತಾ ಇದ್ದೀರಾ ಇಲ್ಲ ಬೆಲ್ಟ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರೆ, ನಾನು ಶುರುನಲ್ಲಿ ಒಂದು ಸ್ವಲ್ಪ ದಿನ ಬಟ್ಟೆ ಕಟ್ಕೊಳ್ತಾ ಇದ್ದೆ. ಬಟ್ ಅದು ಯಾಕೋ ನನಗೆ ಲೂಸ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬೆಲ್ಟ್ ಕಟ್ಕೊಳ್ತಾ ಇದ್ದೆ. ಬಟ್ ಇಡೀ ದಿನ ಎಲ್ಲ ಕಟ್ಕೊಳ್ತಾ ಇರಲಿಲ್ಲ ನಾನು. ದಿನದಲ್ಲಿ ಒಂದು 3ರಿಂದ 4 ಗಂಟೆ ಮಾತ್ರ ಯೂಸ್ ಮಾಡ್ತಿದ್ದೆ. ನನ್ನ ಕನ್ಸಲ್ಟಿಂಗ್ ಡಾಕ್ಟರು ಬೆಲ್ಟ್ ಆಗಲಿ ಬಟ್ಟೆ ಕಟ್ಕೊಳ್ಳೋದಾಗಲಿ ಯಾವುದು ಬೇಡ, ಅದಾಗದೇ ಶ್ರಿಂಕ್ ಆಗತ್ತೆ. ಯೂಟ್ರಸ್ ಇಷ್ಟು ದಿನ ಇಷ್ಟು ದೊಡ್ಡ ಮಗುನ ಇಟ್ಕೊಂಡಿತ್ತಲ್ವ, ಸೊ 6 ವೀಕ್ಸ್ ಟೈಮ್ ಅದಕ್ಕೇನೆ ಹೀಲಿಂಗ್, ಯೂಟ್ರಸ್ ಶ್ರಿಂಕ್ ಆಗುತ್ತೆ, ಹೊಟ್ಟೆ ತಾನಾಗಿ ತಾನೇ ಕಮ್ಮಿ ಆಗುತ್ತೆ. ಅದಕ್ಕೆ ಎಕ್ಸಸೈಸ್ಗಳು ಮಾಡಬೇಕಷ್ಟೇ ಹೊರತಾಗಿ ಬಟ್ಟೆ ಕಟ್ಟೋದ್ರಿಂದ ಆಗಲಿ ಬೆಲ್ಟ್ ಕಟ್ಟೋದ್ರಿಂದ ಆಗಲಿ ಹೊಟ್ಟೆ ಕಮ್ಮಿ ಆಗಲ್ಲ ಅಂತ ಹೇಳಿದರು. ಬಟ್ ಡಾಕ್ಟರ್ನು ಕಂಪ್ಲೀಟಾಗಿ ಬೇಡ, ಅವ್ರು ಹೇಳ್ದಂಗೆ ಕೇಳೋಣ ಅನ್ನೋಕ್ಕೂ ಆಗಲ್ಲ. ಮನೇಲಿ ಡಾಕ್ಟ್ರ್ ಹಾಗೆ ಹೇಳಿದ್ದಾರೆ ಅಂತಂದರು ಅಷ್ಟಿದಾಗಿ ಕೇಳೋದು ಇಲ್ಲ. ಸೊ ಎರಡೂ ಮಿಶ್ರ ಮಾಡಿ ಮನೆಯವ್ರಿಗೂ ಬೇಜಾರಾಗಬಾರ್ದು, ಡಾಕ್ಟ್ರು ಹೇಳಿದ್ದು ಕೇಳಬೇಕು. ಹಾಗಾಗಿ ಎರಡೂ ಮಾಡ್ಕೊಂಡು ಬರ್ತಾ ಇದ್ದೀನಿ ನಾನು. ಹಾಗಾಗಿ ಒಂದು ಬೆಲ್ಟು ಬಟ್ಟೆ ಎರಡೂ ಯೂಸ್ ಮಾಡಿದೆ. ಇವಾಗ ಯೂಸ್ ಮಾಡ್ತಿಲ್ಲ. ಮೊದಲ 48 ದಿನ ಅಂದರೆ ಆಲ್ಮೋಸ್ಟ್ 2 ತಿಂಗಳು ಅಂದರೆ ಇವತ್ತುವರೆಗೂ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಸ್ವಲ್ಪ ಆಗಷ್ಟು ಈಗಷ್ಟು ಯೂಸ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಳ್ತೀನಿ. ಸೊ ಅಷ್ಟೇ. ಇದಿಷ್ಟು ಕೆಲವು ಡೌಟ್ಸ್ ಹೋದ ವಿಡಿಯೋ ನೋಡಿ ನೀವು ಕಮೆಂಟ್ಸಲ್ಲಿ ಕೇಳಿದ್ರಿ. ಸರಿ, ಮುಂದಿನ ವೀಡಿಯೋನಲ್ಲಿ ಆನ್ಸರ್ ಮಾಡಿದ್ರೆ ಕರೆಕ್ಟಾಗಿರುತ್ತೆ ಅಂತ ಅನಿಸ್ತು. ಹಾಗಾಗಿ ಇವತ್ತಿನ ವೀಡಿಯೋನಲ್ಲಿ ನಿಮ್ಮೆಲ್ಲ ಕ್ವೆಶ್ಚನ್ಗಳಿಗೆ ಆನ್ಸರ್ ಮಾಡಿದ್ದೀನಿ. I hope ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನಾನು ಹುಡುಕ್ತೀನಿ ಅಮೆಜಾನ್ನಲ್ಲಿ ಮಹಾಸೌಭಾಗ್ಯ ಶುಂಠಿದು ಲಿಂಕ್ ಇದ್ದರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು ನೀವು. ಮತ್ತೊಂದು ಶಾರ್ಟ್ ವೀಡಿಯೋಸ್ಗೆ ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಸಮಯ ಕೊಡಿ, ಆದಷ್ಟು ಬೇಗ ಶಾರ್ಟ್ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Because ಮಗು ಇದೆ, ಅದು ಇದು ಕೆಲಸಗಳಿದ್ದೇ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಂಡು ಒಂದು ಸ್ವಲ್ಪ ದಿವಸ ಆದಮೇಲೆ ಖಂಡಿತ ಆದಷ್ಟು ಬೇಗ, ಸ್ವಲ್ಪ ದಿವಸ ಅಂತಲೇ ಹೇಳಲ್ಲ, ಆದಷ್ಟು ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸರಿ, ಮತ್ತೆ ಅಷ್ಟೇ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. So daily vlogs, routine vlogs ಕೇಳ್ತಾ ಇದ್ರಲ್ವ, ಸೊ ಇನ್ಮೇಲೆ ಆಲ್ಮೋಸ್ಟ್ ರೊಟೀನ್ ವ್ಲಾಗ್ಸ್, ಡೈಲಿ ವ್ಲಾಗ್ಸೇ ಇರುತ್ತೆ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನಿಸ್ತು ಅಂತ. ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ. Until then take care, bye.